ಕೂಡ್ಲಿಗಿ ಪಟ್ಟಣಕ್ಕೆ ಆಗಮಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರವರು. ಎಪ್ಪತ್ತೈದು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಲೋಕಾರ್ಪಣೆ. ಪಕ್ಷದ ನೂರಾರು ನಾಯಕರು ಮತ್ತು ಸಾವಿರಾರು ಕಾರ್ಯಕರ್ತರಿಂದ ಕಾರ್ಯಕ್ರಮ ಯಶಸ್ವಿ.
ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಬರ್ಲಿ, ನಿಮ್ಮೆಲ್ಲರ ಪ್ರೀತಿಪೂರ್ವಕವಾದಂತಹ ಚಪ್ಪಾಳೆಯ ಮೂಲಕ ಕಾರ್ಯಕ್ರಮವನ್ನ ಆರಂಭ ಮಾಡೋಣ. ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂತಹ ಬಿ ಝೆಡ್ ಜಮೀರ್ ಅಹಮದ್ ಅವರು ಕೂಡ ಇದ್ದಾರೆ. ಶಾಸಕರಾದಂತಹ ಶ್ರೀನಿವಾಸ್ ಅವರು ಕೂಡ ಇದ್ದಾರೆ. ಸಚಿವರಾದಂತಹ ಸಂತೋಷ್ ಲಾಡ್ ಸರ್ ಕೂಡ ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಮುಖ್ಯಮಂತ್ರಿಗಳು, ಗ್ಯಾರಂಟಿ ಯೋಜನೆಯ ಹರಿಕಾರ, ಸಮಾನತೆಯ ಹರಿಕಾರ, ಇವತ್ತು ಕೂಡ್ಲಿಗಿಯ ಬರದ ನಾಡಿನ ಭಗೀರಥ ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ. ಪ್ರೀತಿಪೂರ್ವಕವಾದಂತಹ ಚಪ್ಪಾಳೆ ಬರಲಿ, ಜೋರಾದ ಚಪ್ಪಾಳೆ. ಎಪ್ಪತ್ನಾಲ್ಕು ಕೆರೆಗಳ ಕೆರೆಗಳಿಗೆ ನೀರು ತುಂಬಿಸುವಂತಹ ಈ ಅರ್ಥಪೂರ್ಣ ಕಾರ್ಯಕ್ರಮದ ವೇದಿಕೆಗೆ ಈಗಷ್ಟೇ ಆಗಮಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು. ಬಡವರ ಮಂತ್ರಿ, ಸಮಾನತೆಯ ಹರಿಕಾರ ಸಿದ್ದರಾಮಯ್ಯನವರು ಇದೀಗ ವೇದಿಕೆಗೆ ಬರ್ತಾ ಇದ್ದಾರೆ. ಉಪ ಮುಖ್ಯಮಂತ್ರಿಗಳು ಕನಕಪುರದ ಬಂಡೆ D K Shivakumar, D K Shivakumar sir ಇದೀಗ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನಿಜಕ್ಕೂ ಇವತ್ತಿನ ಈ ಕಾರ್ಯಕ್ರಮ ಇದೀಗ ಕಳೆ ಬಂತು, ಕಳೆಗಟ್ಟಿದೆ ಅಂತ ಹೇಳ್ಬೋದು. ಕೂಡ್ಲಿಗಿಯನ್ನ ಈಗ ಈ ನೀರು ಕೇವಲ ನೀರಲ್ಲ, ಎಪ್ಪತ್ನಾಲ್ಕು ಕೆರೆಗಳಿಂದ ತಂದಿರುವಂತಹ ನೀರು. ಆ ನೀರನ್ನ ಮಡಿಕೆಗೆ ಸುರಿಯುವ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಲಾಗ್ತಾ ಇದೆ. ವಿಜಯನಗರ ಜಿಲ್ಲೆಯ ಉತ್ತರ ಕರ್ನಾಟಕ ಭಾಗದ ಕೂಡ್ಲಿಗಿ ತಾಲೂಕಿನ ಕೆಲ ಭಾಗಗಳು ಗುಡ್ಡಗಾಡು ಅರಣ್ಯಗಳಿಂದ ಕೂಡಿದೆ. ಅತಿ ಎತ್ತರದ ಪ್ರದೇಶ. ಇಲ್ಲಿ ತುಂಗಭದ್ರೆ ನದಿ ಹರಿತಾ ಇದ್ರು ಕೂಡ ತುಂಗಭದ್ರಾ ನದಿ ಅತಿ ದೂರವಾಗಿತ್ತು, ಇದೀಗ ಅತಿ ಸನ್ನಿಹಿತವಾಗಿದೆ. ಈ ಭಾಗದ ಜನಕ್ಕೆ, ಜಾನುವಾರುಗಳಿಗೆ, ಕೃಷಿಗೆ, ದಿನ ಬಳಕೆಗೆ, ಕುಡಿಯೋ ನೀರಿಗೆ.
ಪಾಳೆಗಾರರ ನೆಲೆವೀಡು, ಒನಕೆ ಓಬವ್ವನ ತವರೂರು, ರಂಗ ಕಲಾವಿದರ ತವರೂರು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಏನು ಇಲ್ಲಿ ಅತಿ ಕಠಿಣ ಪರೀಕ್ಷೆಗಳನ್ನು ಎದುರಿಸಿದ್ದೀನಿ. ತುಂಬ ಇಂಡಿಯಾದಲ್ಲಿ ಬೆಸ್ಟ್ ಆಫ್ the best ವೈದ್ಯರು ನನಗೆ ತರಬೇತಿ ಕೊಟ್ಟು ನನಗೆ ಒಂದು ಇಂಟರ್ವ್ಯೂ ಮಾಡಿದ್ದಾರೆ. ಇವತ್ತು ನನ್ನ ಮಿಡ್ ಟರ್ಮ್ ಎಕ್ಸಾಮ್ಗೆ ಒಂದು ಮೌಲ್ಯಮಾಪಕರಾಗಿ ನಮ್ಮ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬಡವರ ಬಂಧು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರೆ ಮತ್ತು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಮತ್ತು ವೇದಿಕೆ ಮೇಲೆ ಇವತ್ತೆಲ್ಲ ನಿಜವಾಗ್ಲೂ ನನಗೆ ಮಾತೇ ಹೊರಡ್ತಾ ಇಲ್ಲ. ಈ ಒಂದು ನಾನು ಎರಡೇ ಎರಡು ವಿಷಯ, ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಈ ಒಂದು ಈ ಒಂದು ಸ್ಟೇಜು, ಈ ಒಂದು ಜನ ನಿಮ್ಮವರು. ಇವತ್ತು ನಾನು ಎರಡೂವರೆ ವರ್ಷದಲ್ಲಿ ಇಷ್ಟೊಂದು ನನಗೆ ಗೌರವ ಸಿಕ್ಕಂಥ ಈ ವಾತಾವರಣಕ್ಕೆ ಈ ಒಂದು ಸ ಎರಡು ವರ್ಷ ಎರಡು ಶಬ್ದಗಳಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಎಪ್ಪತ್ನಾಲ್ಕು ಕೆರೆ ತುಂಬಿಸೋ ಯೋಜನೆ, ಎಪ್ಪತ್ನಾಲ್ಕು ಕೆರೆ ತುಂಬಿಸೋ ಯೋಜನೆ ಈ ಈ ನಮ್ಮ ತಾಲೂಕಿನ ಬಡವರ ಈ ಒಂದು ಕಾರ್ಯಕ್ರಮ ಹಿಂದಿನ ಸರ್ಕಾರದಿಂದ ಸ್ಟಾರ್ಟ್ ಆಗಿದ್ರು ಕೂಡ ಮಾನ್ಯ ನಮ್ಮ ತಂದೆ ಸಮಾನರಾದಂಥ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ಇದಕ್ಕೆ ಇದಕ್ಕೆ ಒಂದು ಮುಹೂರ್ತ ಇಟ್ಟು ಹಿಂದಿನ ಸರ್ಕಾರದಲ್ಲಿ ಸ್ಟಾರ್ಟ್ ಆಗಿದ್ರೆ ಕೂಡ ಇದಕ್ಕೆ ಹಲವಾರು ರೀತಿಯ ಅಡಚಣೆಗಳು ಬಂದರೆ ಕೂಡ ನಾನು ನಮ್ಮ ಉಪಮುಖ್ಯಮಂತ್ರಿಗಳಾದ ಮತ್ತು ಜಲಸಂಪನ್ಮೂಲ ಸಚಿವರಾದಂಥ ಸಾಮಾನ್ಯ ಡಿ ಕೆ ಸಾಹೇಬ್ರವ್ರಿಗೆ ಎರಡು ವರ್ಷದಲ್ಲಿ ಕೇವಲ ಎರಡೇ ಎರಡು ಪತ್ರ ನಾನು ಕೊಟ್ಟಿದ್ದೆ ಅವ್ರಿಗೆ. ಒಂದು, ನಮ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬರಗಾಲ ಬಂದಿತ್ತು ಬರಗಾಲ ಬಂದಿತ್ತು ಅಲ್ಲಿ ಎರಡು ಟಿ ಎಮ್ ಸಿ ಭದ್ರಾ ನೀರನ್ನು ನಮ್ಮ ಕೂಡ್ಲಿಗಿ ಪಟ್ಟಣಕ್ಕೆ ಈ ಭಾಗದ ಹಳ್ಳಿಗಳಿಗೆ ಒದಗಿಸ್ಬೇಕಂತೇಳಿ ಹಠ ಬಿದ್ದಾಗ ಅವರು ಗೌರವಪೂರ್ವಕವಾಗಿ ಎರಡು ಟಿ ಎಮ್ ಸಿಯನ್ನು ಆ ಬರಗಾಲ ಸಂದರ್ಭದಲ್ಲಿ ನೀರು ಕೊಡಿಸಿದಂಥದ್ದು. ಆಮೇಲೆ ಈ ಒಂದು ಕೆರೆ ತುಂಬಿಸೋ ಯೋಜನೆಗೆ ಇದ್ದಂಥ ಅಡಚಣೆಗಳು, ಭೂಸ್ವಾಧೀನ, ಕಾನೂನಾತ್ಮಕ, ಆಡಳಿತಾತ್ಮಕ ಎಲ್ಲ ಅಡಚಣೆಗಳನ್ನು ಆ ಡಿ ಕೆ ಸಾಹೇಬರಿಗೆ ನಮ್ಮ ತಂದೆಯವರು ಕೇಳಿದ್ದು ಒಂದೇ, ಸರ್ ನಮ್ಗೆ ಏನೇನು ಬೇಡ ಸರ್, ನಮ್ಮ ತಾಲೂಕಿಗೆ ತುಂಗಭದ್ರಾ ನದಿ ನೀರು ನಮ್ಮ ತಾಲೂಕಿಗೆ ಹರಿಸ್ಕೊಡಿ ಅಂತ ಕೇಳಿದಾಗ ಡಿ ಕೆ ಸಾಹೇಬ್ರು ಅವತ್ತು ಆ ಒಂದು ಆ ಒಂದು ಮಾತನ್ನು ಇವತ್ತು ಏನು ಇರ್ತಕ್ಕಂಥ ಅಡೆತಡೆ, ಕಾನೂನಾತ್ಮಕ ಅಡೆತಡೆಗಳನ್ನು ನಿವೇದಿಸಿ ಇವತ್ತು ಸಂಪೂರ್ಣವಾಗಿ ಇಡೀ ತಾಲೂಕಿಗೆ ಉಪಯೋಗ.
ಕೂಡ್ಲಿಗಿ ತಾಲೂಕಿನ ಹನ್ನೊಂದು ಗ್ರಾಮಗಳ ಹದಿನಾರು ಸಣ್ಣ ನೀರಾವರಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಕೆರೆಗಳನ್ನ ಮಾಡಲಾಗ್ತಾ ಇದೆ. ವಿಡಿಯೋ ಪ್ಲೇ ಮಾಡಿ, ಮೊದಲ ಹಂತದ ವಿಡಿಯೋ.
ಇದೀಗ ಎರಡನೇ ಹಂತದ ಉದ್ಘಾಟನೆಯನ್ನ ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಎರಡನೇ ಹಂತದಲ್ಲಿ ಮೂವತ್ತೈದು ಗ್ರಾಮಗಳ ಐವತ್ತೆಂಟು ಕೆರೆಗಳ ನೀರನ್ನು ತುಂಬುವಂತಹ ಯೋಜನೆ. ಮೊದಲ ಹಂತ ಮತ್ತು ಎರಡನೇ ಹಂತ ಒಟ್ಟು ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬುವ ಯೋಜನೆ. ಮೂವತ್ತೈದು ಗ್ರಾಮಗಳ ಐವತ್ತೆಂಟು ಕೆರೆಗಳಿಗೆ ನೀರು ತುಂಬುವ ಯೋಜನೆ. ತುಂಗಭದ್ರಾ ನದಿಯಿಂದ ಒಂದು ಸಾವಿರದ ಇಪ್ಪತ್ತೊಂಬತ್ತು ಟಿಎಂಸಿ ನೀರನ್ನ ಎತ್ತಿ ಕೆರೆಗಳನ್ನ ಅಚ್ಚುಕಟ್ಟು ಪ್ರದೇಶದ ರೈತರ ಉಪಯೋಗಕ್ಕಾಗಿ ನೀರನ್ನ ಒದಗಿಸುವುದು ಇದರ ಉದ್ದೇಶ. ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನ ನೆರವೇರಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಸಿಡಿಕ್ಯೂ ಬಜೆಟ್ ಘೋಷಣೆ, ಪ್ಯಾರ್ ರೀಜನಲ್ ಫಂಡ್, ಇನ್ನು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಅನುದಾನ, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ಕಾಮಗಾರಿಗಳು.
ಎಪ್ಪತ್ನಾಲ್ಕು ಕೆರೆಗಳ ಈ ಒಂದು ನೀರು ತುಂಬುವ ಮತ್ತು ವಿವಿಧ ಕಾಮಗಾರಿಗಳ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವ.
ವಿಶೇಷವಾದಂತಹ ಕಾರ್ಯಕ್ರಮ. ಬಹಳ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಮುಖ್ಯಮಂತ್ರಿಯ ಪರವಾಗಿ ಹಾಗೂ ಉಪಮುಖ್ಯಮಂತ್ರಿ ಪರವಾಗಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಚಿವರ ಪರವಾಗಿ ತಾವೆಲ್ಲ ಇಲ್ಲಿ ಏನು ಸೇರಿದ್ದೀರಿ, ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ನೂರಾರು ಕೋಟಿ ಪ್ರಣಾಮಗಳನ್ನ ಮಾಡಿ ಎಲ್ಲರಿಗೆ ಸ್ವಾಗತವನ್ನು ಮಾಡ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿ, ಈ ಕೂಡ್ಲಿಗಿ ಮತಕ್ಷೇತ್ರದಲ್ಲಿ ಬಹಳ ವರ್ಷದ ನಂತರ ಒಬ್ಬ ಕೂಡ್ಲಿಗಿಯ ಭಾಗದ ಶಾಸಕನಾಗಿ, ನನ್ನ ಸ್ನೇಹಿತನಾಗಿ, ನಮ್ಮ ಸರ್ಕಾರಕ್ಕೆ ನೀವು ತಾವು ಗೆಲುವನ್ನು ಕಲಿಸಿಕೊಡಿಸಿದ್ರಿ, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದಿರಿ. ಅದಕ್ಕೆ ನಿಮ್ಮ ಋಣವಾಗಿ ಅವನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾನೆ. ಇವತ್ತು ಸರ್ಕಾರ ವತಿಯಿಂದ ಸುಮಾರು ಅರವತ್ತು ನಾಲ್ಕು ಕೆರೆಗಳು ತುಂಬುವುದರ ಜೊತೆಗೆ ಇವತ್ತು ಹನ್ನೆರಡು ನೂರು ಕೋಟಿಯ ವೆಚ್ಚದಲ್ಲಿ ಕಾಮಗಾರಿಗೆ ಆಗ್ತಕ್ಕಂಥದ್ದು ನನ್ನ ವೈಯಕ್ತಿಕ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಶ್ರೀನಿವಾಸ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ. ಎಲ್ಲಿ ಇಂಥ ಒಂದು ಕಾರ್ಯಕ್ರಮ ಇಲ್ಲ, ಇದ್ರೆ ಕರ್ನಾಟಕದಲ್ಲಿ ಮಾತ್ರ. ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಆಗಿದ್ರೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಆಗುತ್ತೆ ಬಂಧುಗಳೇ. ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಆದ್ರೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ. ಭಾರತ ದೇಶದ ಇತಿಹಾಸದಲ್ಲಿ ಯಾವುದೇ ರಾಜ್ಯದಿಂದ ಕಾರ್ಯಕ್ರಮ ಇಲ್ಲ. ಇದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇವತ್ತು ಐದು ಲಕ್ಷ ಕೋಟಿ ಕೊಡೋದಲ್ಲದೆ.
ಶ್ರೀನಿವಾಸ್ ಏನಕ್ಕೂ ಪಾತ್ರ ಪಡ್ತೀಯಾ? ಎರಡ ಎರಡೂವರೆ ವರ್ಷ ಆಗಿದೆ, ಇನ್ನ ಎರಡೂವರೆ ವರ್ಷ ಬಾಕಿ ಆಗಿ- ಬಾಕಿ ಇದೆ, ದಯಮಾಡಿ ತಾಳ್ಮೆಯಾಗಿ ಕೆಲಸ ಮಾಡಿದ್ರೆ, ಇಲ್ಲ ಅಣ್ಣ, ನನ್ನ ಜನ ಭಾಳ ನಂಬಿಟ್ಟವ್ರಣ್ಣ, ನನ್ನ ಜನದ ಋಣ ತೀರಿಸ್ಬೇಕು, ಅವ್ರಿಗೋಸ್ಕರ ನನ್ನ ಕೊನೆ ರೊಕ್ಕ ಕೊಟ್ಟರು ಸಾಲದು, ನಾನು ನನ್ನ ಕ್ಷೇತ್ರದ ಮತದಾರರಿಗೆ ನನ್ನ ಕೆಲಸ ಮಾಡ್ಬೇಕಂತ ಹಗಲು ರಾತ್ರಿ ಶ್ರೀನಿವಾಸ್ ಅವರು ಕೆಲಸ ಮಾಡ್ತವ್ರೆ.
ನಾನು ಬಂದಿದ್ದೇನೆ. ಯಾರೇ ಒಬ್ಬ ಡಾಕ್ಟರ್ ಆಗಿ ಇಟ್ಕೊಂಡು ಆಯ್ಕೆ ಮಾಡ್ತಾರೆ. ನಾನು ಎನ್ ಟಿ ಬೊಮ್ಮಣ್ಣವರು ಇಬ್ಬರು ಕೂಡ ಬಂಗಾರಪ್ಪನವರ ಶಿಷ್ಯರು. ನಾವಿಬ್ರು ಕೂಡ ಇಬ್ರು ಜೊತೆಲಿ ರಾಜಕಾರಣವನ್ನ ಮಾಡ್ಕೊಂಡು ಬಂದವರು. ಇವತ್ತೇನು ಈ ಕಾರ್ಯಕ್ರಮವನ್ನ ಕೆರೆ ತುಂಬಿಸುವಂತ ಕಾರ್ಯಕ್ರಮಕ್ಕೆ ಶಾಸಕರು ಅವರ ಕಾಲದಲ್ಲಿ ಈ ತುಂಗಾ ನದಿ, ಆ ತುಂಗೆ ನೀರು ಸುಮಾರು ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸುಮಾರು ಎಲ್ಲ ಕೆರೆಗಳು ಇವತ್ತು ತುಂಬಿದೆ. ಸೊ ಅದಕ್ಕೆ ಅನ್ನೋ ಒಂದು ವಿಚಾರ ಬಹಳ ಸಂತೋಷದ ವಿಚಾರವನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಈಗ ತಾನೇ ಮಾತನಾಡದಂಥ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರ, ಇವತ್ತು ಎಪ್ಪತ್ತ ನಾಲ್ಕು ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆ, ಅದರ ವೆಚ್ಚ ಸುಮಾರು ಎಂಟುನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳು. ಎರಡು ಪ್ಯಾಕೇಜಿನಲ್ಲಿ ಈ ಯೋಜನೆ ಮುಕ್ತಾಯ ಆಗಿದೆ. ಮೊದಲನೇ ಪ್ಯಾಕೇಜ್ನಲ್ಲಿ ಸುಮಾರು ಆರುನೂರ ಹತ್ತೊಂಬತ್ತು ಕೋಟಿ ರೂಪಾಯಿಗಳು, ಎರಡನೇ ಪ್ಯಾಕೇಜ್ನಲ್ಲಿ ಸುಮಾರು ಇನ್ನೂರ ನಲವತ್ತು ಕೋಟಿ ರೂಪಾಯಿಗಳು. ಈ ಯೋಜನೆ ಅಲ್ಲದೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಎನ್ ಟಿ ಶ್ರೀನಿವಾಸರವರು ಹಮ್ಮಿಕೊಂಡಿದ್ದಾರೆ. ಬಹುಶಃ ಇಲ್ಲಿವರೆಗೆ ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಕೂಡ್ಲಿಗಿ ಕ್ಷೇತ್ರಕ್ಕೆ ಅನುದಾನವಾಗಿ ತಂದಿದ್ದಾರೆ.
ಸಾವಿರದ ಇನ್ನೂರ ಐವತ್ತು ಕೋಟಿ. ನೀವೆಲ್ಲ ಅದೃಷ್ಟವಂತರು. ಕಾರಣ ಯಾಕಪ್ಪ ಅಂತಂದ್ರೆ, ಇಂಥ ಕ್ರಿಯಾಶೀಲ ಜನಪರವಾಗಿರ್ತಕ್ಕಂಥ ಸರಳ ಸಜ್ಜನಿಕೆಯ ಶಾಸಕರನ್ನ ಪಡೆದಿದ್ದೀರಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅದೃಷ್ಟಶಾಲಿಗಳು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಶ್ರೀನಿವಾಸರವರ ಅಪ್ರೋಚ್, ಮುಖ್ಯಮಂತ್ರಿ ಆಗಿರಲಿ ಅಥವಾ ಬೇರೆ ಮಂತ್ರಿಗಳಾಗಿರಲಿ, ಅವರ ಅಪ್ರೋಚ್ ಇದೆಯಲ್ಲ, ಆ ಅಪ್ರೋಚ್ನಿಂದಲೇ ಅವರಿಗೆ ಅನುದಾನವನ್ನು ಕೊಟ್ಬಿಡೋಣ ಅಂತ ಅನಿಸ್ಬಿಡ್ತದೆ. ಅಂತ ಸೌಜನ್ಯ ಇರ್ತಕ್ಕಂಥ ಸರಳ ಸಜ್ಜನಿಕೆಯ ಶಾಸಕ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಬಹಳ ಹಿಂದುಳಿದಿರ್ತಕ್ಕಂಥ ತಾಲೂಕು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ. ಈ ವಿಧಾನಸಭಾ ಕ್ಷೇತ್ರ ಬಹುಶಃ ಇನ್ನು ಮುಂದೆ ಮುಂದುವರಿದ ಕ್ಷೇತ್ರವಾಗಿ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಎಪ್ಪತ್ನಾಲ್ಕು ಕೆರೆಗಳನ್ನು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸ ಎನ್ ವೈ ಗೋಪಾಲಕೃಷ್ಣ ಶಾಸಕರಾಗಿದ್ದಾಗ ಮಾಡಿಸಿದ್ದು. ಸುಮಾರು ಇಪ್ಪತ್ತ ಇಪ್ಪತ್ತೊಂದನೇ ಇಸ್ವಿ, ಸಾವಿರದ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ನಮ್ಮ ಪಾರ್ಟಿನಲ್ಲಿ ಶಾಸಕರಾಗಿರಲಿಲ್ಲ. ಆದರೆ ಅವ್ರು ಕಾಂಗ್ರೆಸ್ನವರೇ, ಕಾರಣಾಂತರದಿಂದ ಬಿ ಜೆ ಪಿನಲ್ಲಿ ಇದ್ದರು. ಈಗ ಮತ್ತೆ ಕಾಂಗ್ರೆಸ್ಗೆ ಬಂದಿದ್ದಾರೆ. ಮೊಳಕಾಲ್ಮೂರಿನ ಎಮ್ ಎಲ್ ಎ ಈಗ ಅವ್ರ ಕಾಲದಲ್ಲಿ ಇದು ಮಂಜೂರಾದದ್ದು. ಎನ್ ಟಿ ಶ್ರೀನಿವಾಸ್ ಅವರು ಶಾಸಕರಾಗಿ ಇನ್ನು ಹತ್ತು ದಿನಗಳಾದರೆ ಎರಡೂವರೆ ವರ್ಷಗಳಾಗ್ತದೆ. ಹತ್ತು ದಿನಗಳಾದರೆ ಎರಡೂವರೆ ವರ್ಷ ಶಾಸಕರಾಗಿ, ಎರಡೂವರೆ ವರ್ಷದಲ್ಲಿ ಅಸಾಧ್ಯವಾದಂಥ ಕೆಲಸವನ್ನ ಮಾಡಿದ್ದಾರೆ. ಎನ್ ವೈ ಗೋಪಾಲಕೃಷ್ಣ ಕಾಲದಲ್ಲಿ ಪ್ರಾರಂಭ ಆದಂತಹ ಯೋಜನೆ ಮುಗ್ದಿರಲಿಲ್ಲ.